ಏನು ಗಾಂಧಿನಗರದ ನಿವಾಸಿ ಸುರೇಶ್ ಕುಮಾರ್ ಅವರು ಏನು ನಮ್ಮ ಗಾಂಧಿನಗರದಲ್ಲೇ ಹುಟ್ಟಿ ಬೆಳೆದು ಸ್ವಾಭಿಮಾನಿಯಾಗಿ, ಅಂದರೆ ಏನು ಗ್ರೌಂಡ್ ಝೀರೋ ಇಂದ, ಅಂದರೆ ಏನೂ ಇಲ್ದಿರೋ ಇರುವಂಥ ಒಂದು ಬಡ ಕುಟುಂಬದಿಂದ ಸ್ವಂತ ಅವರ ಒಂದು ಇಚ್ಛೆಯಿಂದ ಒಂದು ಏನು ಪಟ್ಟಿ ಹಿಡಿದು ಸ್ವಂತ ಜಿಮ್ ಮಾಡಿ, ಈಗ ಕಾಲೇಜ್ ವಯಸ್ಸಲ್ಲೇ ಇಲ್ಲಿ ಜಿಮ್ ಎಲ್ಲ ಮಾಡಿ, ಪರ್ಸ್ನಲ್ ಬಾಡಿ ಫಿಟ್ನೆಸ್ ಎಲ್ಲ ಮಾಡಿ, ಮತ್ತು ಅದನ್ನೆಲ್ಲ ಟ್ರೈನಿಂಗ್ ಮಾಡಿ, ಸರ್ಟಿಫೈಡ್ ಟ್ರೈನಿಂಗ್ ತಗೊಂಡು ಏನು ಸುಮಾರಷ್ಟು ಶ್ರಮಪಟ್ಟು ಇವತ್ತಿನ ದಿನ ಏನು ಅಮೆರಿಕಲ್ಲಿ ಸೆಟ್ಲಾಗೋಕ್ಕೆ ಒಂದು 2 ವರ್ಷದಿಂದ ಈಚೆ ಸೆಟ್ಲಾಗಿದ್ದರು. ಅಲ್ಲಿ ಏನು ಸೆಲೆಬ್ರಿಟೀಸ್ಗಾಗಿರ್ಬೋದು ಮತ್ತು ಸುಮಾರಷ್ಟು ದೊಡ್ಡ ದೊಡ್ಡ ಒಂದು ಗಣ್ಯರಿಗೆ ಫಿಸಿಕಲ್ ಫಿಟ್ನೆಸ್ ಕೊಡೋದಾಗಿರ್ಬೋದು, ಈ ಥರದ್ದು ಸುಮಾರಷ್ಟು ಟ್ರೈನಿಂಗ್ ಮಾಡಿ ಅವರು ಒಳ್ಳೆ ಪರಿಣಿತಿ ಹೊಂದಿದ್ರು.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಏನು ಒಂದು 4 ದಿನದ ಹಿಂದೆ ಏನು ಟೆಕ್ಸಾಸಿಂದ, ಸಾರಿ, ಫ್ಲೋರಿಡಾಯಿಂದ ಟೆಕ್ಸಾಸ್ಗೆ ಹೋಗೋ ದಾರಿಯಲ್ಲಿ ಕಾರ್ ಅಪಘಾತ ಆಗಿ 3 ದಿನದ ಕಾಲ ಆಸ್ಪತ್ರೆಯಲ್ಲಿ ಅವರು ICUಯಲ್ಲಿದ್ದು, ಅದಾದಮೇಲೆ ಏನು ಅವರು ನಿಧನ ಹೊಂದಿರುತ್ತಾರೆ. ಹಾಗಾಗಿ ಎಲ್ಲ ಗಾಂಧಿನಗರದ ಜನತೆ ಇವತ್ತಿನ ದಿನ ದುಃಖದಿಂದ ಇದ್ದಾರೆ. ಮತ್ತು ಏನು ಇವತ್ತಿನ ದಿನ ಅವರು ಅಮೆರಿಕಲ್ಲಿದ್ದಾರೆ. ಅವರ ತಾಯಿಯವರು ಏನು ಇವಾಗಲೂ ಅವರು ಏನೋ ಒಂದು ಕುಟುಂಬ, ಬಡ ಕುಟುಂಬನೇ ಆಗಿದೆ. ಅವರು ಅಷ್ಟು ಕಷ್ಟದಿಂದ ಮೇಲೆ ಬಂದು ಇವತ್ತಿನ ದಿನ ಅಲ್ಲಿ ಹೋಗಿದ್ರು. ಅವ್ರ ತಾಯಿ ಆಗಿರ್ಬೋದು ಮತ್ತು ಸಮಸ್ತ ಕೋಲಾರ ಜನತೆಗೆ ಇವತ್ತಿನ ದಿನ ನಮ್ಮ ಸುರೇಶ್ ಕುಮಾರ್ ಅವರು ಏನು ಅಮೆರಿಕಾದಲ್ಲಿ ನಿಧನ ಹೊಂದಿದ್ದಾರೆ. ಅವರ ಬಾಡಿನ ಇಲ್ಲಿಗೆ ಕರ್ಕೊಂಬರೋ ಅಂಥ ಕೆಲಸ ಮಾಡಿಕೊಡ್ಬೇಕು ಅಂತೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೂ ನಾವು ಮನವಿ ಮಾಡ್ತೀರಿ. ಆದಷ್ಟು ಬೇಗ ಏನು ಅವ್ರ ತಾಯಿ ಪಾಪ ಮಗನ್ ನೋಡಬೇಕು, ಆ ಒಂದು ಮಗನ್ ನೋಡಬೇಕು ಕೊನೆಯದಾಗಿ ಅಂತೇಳಿ ಆಸೆ ಪಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಜನಪ್ರತಿನಿಧಿಗಳಿಗೆ ಮತ್ತು ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊತಾ ಇದ್ದಾರೆ, ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಈ ಕೂಡಲೇ ಆ ಬಾಡಿನ ಅಲ್ಲಿಂದ ಅಮೆರಿಕಾಯಿಂದ ಇಲ್ಲಿಗೆ ಭಾರತಕ್ಕೆ ತಗೊಂಬರೋದಕ್ಕೆ ತಮ್ಮ ಶ್ರಮ ವಹಿಸಿ ಆದಷ್ಟು ಬೇಗ ಇಲ್ಲಿ ಕರ್ಕೊಂಬರ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಹೌದು ಸರ್, ಅವರು ಬೇಸಿಕ್ಕಾಗಿ ಇಲ್ಲಿ ಏನು ಕೋಲಾರಲ್ಲಿ ಇಲ್ಲಿಂದನೇ ಅವರು ಏನು ಜಿಮ್ ಟ್ರೈನಿಂಗು ಎಲ್ಲ ಮಾಡ್ತಿದ್ರು. ಅದಾದಮೇಲೆ ಬೆಂಗಳೂರು ಸೆಟ್ಲ್ ಆಗಿದ ತಕ್ಷಣ ಅಲ್ಲಿ ಏನು ತುಂಬಾ ಶ್ರಮ ವಹಿಸಿ ಶ್ರಮಪಟ್ಟು ಸೆಲೆಬ್ರಿಟೀಸ್ಗೆ ಟ್ರೈನ್ ಮಾಡೋದಾಗಲಿ, ಸುಮಾರಷ್ಟು ವರ್ಷಗಳ ಕಾಲ ಅವರು ಜಿಮ್ ಟ್ರೈನರ್ ಆಗಿ, ಪರ್ಸ್ನಲ್ ಫಿಟ್ನೆಸ್ಸು ಮತ್ತು ನ್ಯೂಟ್ರಿಷನಿಸ್ಟ್ ಆಗಿ ಕೆಲಸ ಮಾಡಿ, ಮತ್ತು ಮಾಡ್ಲಿಂಗ್, ಕೊನೆಯದಾಗಿ ಮಾಡ್ಲಿಂಗ್ ಮಾಡಿ, ಸುಮಾರಷ್ಟು ಇತ್ತೀಚೆಗೆ ಏನು ದುಬೈಯಲ್ಲಿ ಏನು ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಏನೋ ಆಗುತ್ತೆ ಸೆಲೆಬ್ರಿಟೀಸ್ದು, CCL ಅಂತ, ಅಲ್ಲಿ ಸುಮಾರಷ್ಟು ಸೆಲೆಬ್ರಿಟೀಸ್ಗೆ, ಹೀರೋ ಹೀರೋಯಿನ್ಗಳಿಗೆ ಇವರೇ ಏನು ಪರ್ಸ್ನಲ್ ಟ್ರೈನಿಂಗ್ ಕೊಡ್ತಾಯಿದ್ರು.